ಸಾರಿಗೆ ಸಂಸ್ಥೆಯಲ್ಲಿನ ಲೋಪದೋಷಗಳೇ ನಷ್ಟಕ್ಕೆ ಪ್ರಮುಖ ಕಾರಣ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಪೂರಕವಾಗುವಂತಹ ಘಟನೆಯೊಂದು ಬೆಂಗಳೂರಿನಲ್ಲಿ ನಡೆದಿದೆ. ಹಳೆ ಟಿಕೆಟ್ ಕೊಡೋ ಚಾಳಿಯನ್ನ ಕೆಲ ಕಂಡಕ್ಟರ್ಗಳು ನಡೆಸ್ತಾ ಇದ್ದಾರೆ. K A forty seven F five two three five ನಂಬರ್ನ ಬಿಎಂಟಿಸಿ ಸಾರಿಗೆ ಬಸ್ನಲ್ಲಿ ಈ ಘಟನೆ ನಡೆದಿದೆ. ಹೊಸ ಟಿಕೆಟ್ ಕೊಡುವ ಬದಲು ಹಳೆ ಟಿಕೆಟ್ ಕೊಟ್ಟು ದುಡ್ಡು ತೆಗೆದುಕೊಳ್ಳೋ ಕಂಡಕ್ಟರ್ನ ಬಣ್ಣ ಬಯಲಾಗಿದೆ. ಈ ಬಗ್ಗೆ ಸಾರಿಗೆ ಇಲಾಖೆಯವರು ಏನ್ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡಬೇಕಿದೆ.
ನನ್ನ ಟಿಕೆಟ್ ನನ್ಗರಿಬೇಕು, ನಂದಲ್ಲ ಅದು, ನಂದಲ್ಲ.
ನಿಮ್ದೇ ಇದು ಎಲ್ಲತ್ತಿದ್ದು
ಸಿ ಎಂ ಆರ್ I ಇರ್ತಿದ್ದು. ನನ್ಗೆ ನನ್ನ ಟಿಕೆಟ್ ನನ್ಗರಿಬೇಕು.
ಆ, ಎಲ್ಲಿಗಿದು ಗ್ರಾಫಿಟ್ ಇಂಡಿಯಾ ಇಲ್ಲೇ ನೋಡಿ.
ನನಗದು ಬೇಕಾಗಿಲ್ಲ, ನನ್ಗರ್ದಿಲ್ಲ ನೀವು, ನನಗರ್ದಿಲ್ಲ, ಗೊತ್ತಾಯ್ತು?
ಏ ಇರುವರೆ ಒಂದು ನಿಮಿಷ.
ನನಗರ್ದಿಲ್ಲ ಟಿಕೆಟ್ ಅನ್ನ, ನನಗರ್ದಿಲ್ಲ ಅದು.
ಸಿ ಎಂ ಆರ್ ಇಂದ ಗ್ರಾಫಿಟ್ ಟಿಕೆಟ್ ಇದೆ ನೋಡಿ.
ನೀನ್ ಯಾರು ಬರ್ಬಿಟ್ಟು ನನ್ಗೆ ಕೊಟ್ರಿ ನೀನು?
ಅವರು ಅವರೆಲ್ಲಿಗೆ?
ಏ ನನಗದು ಗೊತ್ತು.
ನೀವೆಲ್ಲಿಗೆ? ನೀವೆಲ್ಲಿಗೆ?
ಎಲ್ಗಮ್ಮ ಟಿಕೆಟ್ ತಗೊಂಡಿದ್ ನೀವು? ಎಲ್ಲಿಗೆ? ಬಿಗ್ ಬಜಾರ್ಗೆ. ಯಾರು ಕೊಟ್ಟಿದ್ದು ಟಿಕೆಟ್ ಅದು? ಇವರೇ ಕೊಟ್ಟಿದ್ದು. ನನಗೆಲ್ಲಪ್ಪ ಕೊಟ್ಟಿದ್ದು ಟಿಕೆಟ್?
ಇಲ್ಲಿ ನೋಡಿ, ಯಾರವರು ಟಿಕೆಟ್ ಕೊಡಲ್ಲ, ಯಾರವರು ಟಿಕೆಟ್ ಕೊಡಲ್ಲ, ಯಾರವರು ಟಿಕೆಟ್ ಕೊಡಲ್ಲ.
ನನಗೆಲ್ಲ ಕೊಟ್ಟಿದ್ದು ಟಿಕೆಟ್? ನನಗೆ ಟಿಕೆಟ್ ಕೊಟ್ಟಿಲ್ಲ. ಈ ರೇ ಯಾರು ಯಾರು ಯಾಕೆ ಕೊಡಲ್ಲ?
ಸ್ಕ್ಯಾನಿಂಗ್ ಆದ್ಮೇಲೆ ಕೊಡ್ತೀವಿ.
ಯಾಕೆ ಕೊಡಲ್ಲ?
ಅದು ಸ್ಕ್ಯಾನಿಂಗ್ ಆಗಿ ಆಮೇಲೆ ಮತ್ತೆ ಇದು ಬಂದು ತಗೊಳ್ಳಿ ತಗೊಳ್ಳಿ.
ನನಗೆ ಕೊಟ್ಟಿಲ್ಲ, ನನಗೆ ಕೊಟ್ಟಿಲ್ಲ, ನನಗೆ ಕೊಟ್ಟಿಲ್ಲ. ನನ್ ಟಿಕೆಟ್ ಅಲ್ಲ ಅದು.
ಇನ್ಯಾರು ಇನ್ಯಾರ್ದು ಇದು?
ತಾಯಮ್ಮ ನಮ್ ನನ್ ಟಿಕೆಟ್ ಲಂಚ ಇದೆಯಾ? ನನಗ್ ಗೊತ್ತಪ್ಪ ನಿನ್ನಂತ ಇದನ್ನ ನಿನ್ನದು ತುಂಬಾ ಆ
ರೇ ಸಮಯ ಇದು ಗ್ರಾಫಿಟ್ ಇಂಡಿಯಾ. ಅವ್ರಿಗೆ ಯಾರು ಕೊಡ್ತಾರೆ ಟಿಕೆಟ್?
ನನ್ ನನ ನೀ ನನ್ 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 ಇಲ್ಲಿ ಕೇಳಪ್ಪ, ಇಲ್ಲಿ ಆ ಆ ಟಿಕೆಟ್ ಅಲ್ಲೇ ಕೊಟ್ಟಿದ್ದೀನು, ಆ ಟಿಕೆಟ್ ಅಲ್ಲೇ ಕಪ್ಪ ಕೊಟ್ಟಿದ್ದೀನು, ನನ್ ಟಿಕೆಟ್ ಅಲ್ಲೇ ಕೊಟ್ಟಿದ್ದೀನು.
ಆರು ರೂಪಾಯಿ ಟಿಕೆಟ್ ಅವ್ರು ಕೊಡ್ತಾರ ಬಿತ್ತನವ್ರಿಗೆ? ಹಾ, ಕಾಸು ಕೊಟ್ಟಿಲ್ವಾ? ಲೇಡೀಸ್ ಅದೇ ಆಧಾರ್ ಕಾರ್ಡ್ ಇದೆಯಾ ಅಲ್ಲಿ? ಆಧಾರ್ ಕಾರ್ಡ್ ಇದೆಯಾ? ಏನ್ ಟಿಕೆಟ್? ಹಾ ರೇ, ಟಿಕೆಟು ನೀವು ಸ್ಕ್ಯಾನ್ ಅವರು ಕೊಡಲ್ಲ, ಬಿಸಾಗಿ ಹೋಗಿರುತ್ತೆ.
ಏ ಬೇಸಾಗ ಸಾಧ್ಯನೇ ಇಲ್ಲ. ನಿನ್ ಹಾ ಏನೇರು ನಾನ್ ಪ್ಯಾಸೆಂಜರು, ನನ್ನಿಂದ ನೀನು, ನನ್ನಿಂದ ನೀನು, ನೀನ್ ಪ್ಯಾಸೆಂಜರು, ನಿನ್ನ ಮನೆ ಕಳಿಸ್ತೀನಿ ನಾನು, ಮನೆ ಕಳಿಸ್ತೀನಿ.
ಯಾರು ಇವರು ನೋಡಿಲಿ. ಇದು ಯಾವ ಟಿಕೆಟ್ ಇದು? ಇದು ಯಾವ ಟಿಕೆಟ್? ಇದು ಯಾವ ಟಿಕೆಟ್? ಕಳಿಸಿ, ಇಲ್ಲೇ ಇರ್ತೀನಿ, ಕಳಿಸಿ.
ಹಾ, ನನ್ನ ಟಿಕೆಟ್ ಕೊಡು, ನನ್ ಟಿಕೆಟ್ ಕೊಡು.
ಇದೇ ನಿನ್ ಟಿಕೆಟ್, ಇದೇ ನಿನ್ ಟಿಕೆಟ್, ಇದೇ ನಿನ್ ಟಿಕೆಟ್ ಇತ್ತು.
ನನ್ ಟಿಕೆಟ್ ಅಲ್ಲ ಅದು. ನನ್ ನಿನ್ನಂತ ಇಲ್ಲ ಮಾಡ್ತಾನೆ ಒಂದು ಪಾಠ ಕಲ್ಸಿದೀನಿ ನಾನು.
ಆಯ್ತು ಆಯ್ತು, ಇದೇ ನಿನ್ ಟಿಕೆಟು, ಇಲ್ಲೇ ಟಿಕೆಟು.
ಕೊಡ್ಸು ನನ್ ನನ್ ಟಿಕೆಟ್ ಕೊಡು, ನನ್ ಟಿಕೆಟ್ ಕೊಡು, ನನ್ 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 ಟಿಕೆಟ್ ಕೊಡು.
ಒಂದ್ ನಿಮಿಷ ಇರಿ, ನಾನೇ ಫೋನ್ ಮಾಡ್ತೀನಿ ಸ್ಟೇಷನ್ಗೆ,
ಮಾಡಿ ಮಾಡು, ಇಮಿಡಿಯೇಟ್ ಮಾಡು, ಇಮಿಡಿಯೇಟ್ ಮಾಡು.
ನಾನೇ ಸ್ಟೇಷನ್ ಫೋನ್ ಮಾಡ್ತೀನಿ.
ಹಾ, ನೀನ್ ಇಮಿಡಿಯೇಟ್ ಮಾಡು.
ಆಗಲ್ಲ.
ನನ್ನ ಟಿಕೆಟ್.
ದೃಶ್ಯದಲ್ಲಿ ನೋಡ್ತಾ ಇರುವಂತಹ ಗಲಾಟೆ ಬೆಂಗಳೂರಿನ ಬಿಎಂಟಿಸಿ ಬಸ್ನಲ್ಲಿ ನಡೆದಿರುವಂತಹದ್ದು. K A forty seven F five two three five ನಂಬರ್ನ ಬಿಎಂಟಿಸಿ ಸಾರಿಗೆ ಬಸ್ನಲ್ಲಿ ನಡೆದಂತಹ ಘಟನೆಯನ್ನ ನೀವು ನೋಡ್ತಾ ಇದ್ದೀರಾ. ಸಾರಿಗೆ ಸಂಸ್ಥೆಯಲ್ಲಿನ ಲೋಪದೋಷಗಳೇ ನಷ್ಟಕ್ಕೆ ಪ್ರಮುಖ ಕಾರಣ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ದೃಶ್ಯವನ್ನ, ಈ ಘಟನೆಯನ್ನ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಪೂರಕವಾಗುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಹಳೆ ಟಿಕೆಟ್ ಅನ್ನ ಕೊಡೋ ಚಾಳಿಯನ್ನ ಕೆಲ ಕಂಡಕ್ಟರ್ಗಳು ಈಗಲೂ ಕೂಡ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಟಿಕೆಟ್ ಅನ್ನ ತೆಗೆದುಕೊಂಡಂತಹ ಪ್ರಯಾಣಿಕ, ಇದು ಹಳೆ ಟಿಕೆಟ್, ಈ ಹಳೆ ಟಿಕೆಟ್ ಅನ್ನ ಕೊಟ್ಟು ನೀವು ನನ್ನ ಹತ್ರ ದುಡ್ಡು ವಸೂಲಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಕಂಡಕ್ಟರ್ ಅದನ್ನ ಒಪ್ತಾ ಇಲ್ಲ. ಈ ರೀತಿ ಹಳೆ ಟಿಕೆಟ್ ಕೊಡೋ ಚಾಳಿಯನ್ನ ಕೆಲ ಕಂಡಕ್ಟರ್ಗಳು ನಡೆಸ್ತಾ ಇದ್ದಾರೆ. ಈ ಘಟನೆ ನಡೆದಿರುವಂತಹದ್ದು K A forty seven F five two three five ನಂಬರ್ನ ಬಿಎಂಟಿಸಿ ಸಾರಿಗೆ ಬಸ್ನಲ್ಲಿ. ಹೊಸ ಟಿಕೆಟ್ ಅನ್ನ ಕೊಡುವ ಬದಲಾಗಿ ಹಳೆ ಟಿಕೆಟ್ ಅನ್ನ ಕೊಟ್ಟು ದುಡ್ಡನ್ನ ತೆಗೆದುಕೊಳ್ತಾ ಇರುವಂತಹ ಕಂಡಕ್ಟರ್ನ ಬಣ್ಣ ಇದೀಗ ಬಯಲಾಗಿದೆ.
ಇದನ್ನ ಮನಗಂಡು ಸಾರಿಗೆ ಇಲಾಖೆಯವರು ಮುಂದೆ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ಟಿಕೆಟ್ ಇದೇ ಎರಡು ಟಿಕೆಟ್ ಇತ್ತು.
ನನ್ ಟಿಕೆಟ್ ಅಲ್ಲ ಅದು. ನನ್ ಟಿ- ನಿನ್ನಂತ ಹಿಂದೆ ಮಾಡ್ತಾನೆ ಒಂದು ಪಾಠ ಕಲ್ಸಿದೀನಿ ನಾನು.
ಆಯ್ತು ಆಯ್ತು, ಇದೇ ನಿನ್ ಟಿಕೆಟು, ಇಲ್ಲೇ ಟಿಕೆಟು.
ಕೊಡ್ಸು ನನ್ ನನ್ ಟಿಕೆಟ್ ಕೊಡು, ನನ್ ಟಿಕೆಟ್ ಕೊಡು, ನನ್ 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 ಟಿಕೆಟ್ ಕೊಡು.
ಒಂದ್ ನಿಮಿಷ ಇರಿ, ನಾನೇ ಫೋನ್ ಮಾಡ್ತೀನಿ ಸ್ಟೇಷನ್ಗೆ,
ಮಾಡಿ ಮಾಡು, ಇಮಿಡಿಯೇಟ್ ಮಾಡು, ಇಮಿಡಿಯೇಟ್ ಮಾಡು.
ನಾನೇ ಸ್ಟೇಷನ್ ಫೋನ್ ಮಾಡ್ತೀನಿ.
ಹಾ, ನೀನ್ ಇಮಿಡಿಯೇಟ್ ಮಾಡು.
ಆಗಲ್ಲ, ನಿಮ್ದೇ ಇದು.
ನನ್ನ ಟಿಕೆಟ್ ನನ್ಗರಿಬೇಕು, ನಂದಲ್ಲ ಅದು, ನಂದಲ್ಲ.
ಎಲ್ಲತ್ತಿದ್ದು
ಸಿ ಎಂ ಆರ್ I ಇರ್ತಿದ್ದು. ನನ್ ನನ್ ಟಿಕೆಟ್ ನನ್ಗರಿಬೇಕು.
ಆ, ಎಲ್ಲಿದು? ಗ್ರಾಫಿಟ್ ಇಂಡಿಯಾ ಇಲ್ಲೇ ನೋಡಿ.
ನನಗದ್ ಬೇಕಾಗಿಲ್ಲ. ನನ್ಗರ್ದಿಲ್ಲ ನೀವು, ನನಗರ್ದಿಲ್ಲ, ಗೊತ್ತಾಯ್ತಾ?
ಒಂದ್ ನಿಮಿಷ, ಸಿ ಎಂ ಆರ್ ಇಂದ ಗ್ರಾಫಿಟ್ ಟಿಕೆಟ್ ಇದೆ ನೋಡಿ.
ನನಗರ್ದಿಲ್ಲ ಟಿಕೆಟ್ ಅನ್ನ ನನಗ.